ವಿಶಾಲವಾದ ಮನೆ. ಭೂಪತಿ ಹೆಂಡತಿ ಸುರಲೋಕ ಸುಂದರಿ ಶರಾವತಿ. ಮೊದಲು ನೀವ್ಯಾರು ಅಂತ ಹೇಳು. ಅರೇ ಭೂಪತಿ ಹೆಂಡತಿ ನೀನು?
ಕೋಣೆಯಲ್ಲಿರುವ ಗೂಟ ಕಿತ್ತು
ಶರಾವತಿ ಹೋಗಬಹುದಾಗಿತ್ತು. ಅರಮನೆಯ ಅರಗಿಣಿಯನ್ನು ರಂಜಿಸಲು ಬಂದೆ. ನೀವು ಅನ್ನೋದಾದ್ರೆ no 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 ಕಣ್ಣಿನಲ್ಲಿ ಕಾತುರ, ಮುಖದಲ್ಲಿ ನಾಚಿಕೆ, ತುಟಿಯಲ್ಲಿ ಅದುರುವಿಕೆ.
ಅದು ಅದು
ಆ ಶರಾವತಿ, ಅದು ಅದು ನನಗೂ ಬಾಯಾರಿಕೆ ಆಗಿದೆ, ನಾನು ನೀರು ಕುಡಿಬೇಕು.
ನೀರ್ ಕೊಡದೆ ಇರೋದಕ್ಕಾಗುತ್ತಾ?
ಹಾ, ಕಚ್ಚಿ ಬಿಟ್ಟ ಪಾತ್ರೆಯಲ್ಲಿ ನೀರು ತರಬೇಕು. ವಾಹ್, ವಿಶಾಲವಾದ ಮನೆ. ಭೂಪತಿ ಅಂತೂ ಮನೆಯಲ್ಲಿ ಇಲ್ಲ ಅಂತ ಕಾಣುತ್ತೆ. ಹಾಗಾದರೆ ಮನೆಯಲ್ಲಿದ್ದವಳು ಭೂಪತಿ ಹೆಂಡತಿ ಸುರಲೋಕ ಸುಂದರಿ ಶರಾವತಿ. ಯಾ, ನಾ ಬಂದ ಕಾರ್ಯ ಕೈಗೂಡಿದ್ರೆ ಹಬ್ಬ ಹಬ್ಬ ನನ್ನ ಪಾಲಿಗೆ. ಭೂಪತಿ, ಆ ಭೂಪತಿ,
ಯಾರ್ ತಾವು?
ನಾನ್ಯಾರಾದ್ರೂ ಇರ್ಲಿ, ಮೊದಲು ನೀವ್ಯಾರು ಅಂತ ಹೇಳು.
ನಮ್ಮನೆಗೆ ಬಂದು ನನಗೆ ಯಾರು ನೀವು?
ಆಹಾ, ಯಾರ್ ನೀನು?
ತಮ್ಗೆ ಯಾರು ಬೇಕಾಗಿತ್ತು?
ಭೂಪತಿ ಬೇಕಾಗಿತ್ತು.
ಆ ಭೂಪತಿಯವರೇ ನನ್ನ ಪತಿ, ನಾನು ಅವರ ಸತಿ.
ಅರೇ ಭೂಪತಿ ಹೆಂಡತಿ ನೀನು? ಪರವಾಗಿಲ್ಲ, ತುಂಬಾ ತುಂಬಾ ಸುಂದರವಾಗಿದೆಯಾ. ಷಂಡನಲ್ಲಿಯೂ ಗಂಡಸ್ಥರದ ಸೆಲೆ ಉಕ್ಕಿಸುವ ಮೈಕಾಂತಿ ನಿನ್ನದು. ಯಾ, ಇದ್ದರೆ ಇರಬೇಕು ನಿನ್ನಂಥ ಸುಂದರಿ.
ಗೌರವಾರ್ಥ ಪದಗಳನ್ನು ಬಳಸಿದರೆ ನನಗೂ ಒಳ್ಳೆಯದು, ನಿಮಗೂ ಒಳ್ಳೆಯದು. ಇದು ಈ ಭೂಪತಿಯವರ ಧರ್ಮಪತ್ನಿ ಶರಾವತಿಯ ವಿನಂತಿ.
ಅಂದ್ರೆ ನಾನು ನಿನಗೆ ಗೌರವ ಕೊಟ್ಟು ಮಾತಾಡಬೇಕು.
ಹೌದು, ಕೊಡಬೇಕು.
ಆಗೋದಿಲ್ಲ, ಆಗೋದಿಲ್ಲ ಅಂದ್ರೆ ಏನ್ ಮಾಡ್ತೀಯಾ?
ಕೋಣೆಯಲ್ಲಿರುವ ಗೂಟ ಕಿತ್ತು
ಶರಾವತಿ
ಕಿರುಚಬೇಡ. ಮರ್ಯಾದೆ ಎಂಬ ಪದದ ಅರ್ಥವನ್ನೇ ಅರಿಯದ ಅನಾಗರಿಕರು ನಮ್ಮ ಮನೆಯ ಬಾಗಿಲಿಗೆ ಬಂದ್ರೆ ಅವರನ್ನು ಸತ್ಕರಿಸುವ ವಿಧಾನ ಹೇಳ್ದೆ. ನಮ್ಮ ಯಜಮಾನರು ಮನೆಯಲ್ಲಿಲ್ಲ, ತಾವಿನ್ನು ಹೋಗ್ಬೋದು.
ಹೋಗಬಹುದಾಗಿತ್ತು.
ಬಟ್ ಬಂದ ಕಾರ್ಯ ಕೈಗೂಡಿಸ್ಕೊಳ್ಳದೆ ಹಾಗೆ ಹೋಗಲು ನಾನೇನು ಹುಚ್ಚನಲ್ಲ. I mean, ನೀನು ಬಂಗಾರದ ವರ್ಣದಿಂದ ಕಂಗೊಳಿಸುವ ಹರಿಣಿ, ನಾನು ಹೊಟ್ಟೆ ಹಸಿದು ಬೇಟೆ ನರಿಸಿ ಬಂದ ಹುಲಿ, ಹಸುವಿನಿಂದ ಕಂಗಟ್ಟ ಹುಲಿ. ಬೇಟೆನಾಡದೆ ಹಾಗೆ ಹೋಗಲು ಸಾಧ್ಯವೇ ಶರಾವತಿ? ನಿನ್ನ ಗಂಡ ಭೂಪತಿ ದೇಶಭಕ್ತ, ಸಮಾಜ ಸೇವೆ ಹುಚ್ಚಿನಿಂದ ಊರಿಗುಪಕಾರಿಯಾಗಿ ಮನೆಗೆ ಮಾರಿಯಾಗಿ ಕೈ ಹಿಡಿದ ಹೆಂಡತಿಯನ್ನೇ ಲೆಕ್ಕಿಸದೆ ಅಲಿಯುತ್ತಿದ್ದಾನೆ. ಆ ಕಾರಣ ಅರಮನೆಯ ಅರಗಿಣಿಯನ್ನು ರಂಜಿಸಲು ಬಂದೆ.
ಅಂದ್ರೆ
ತಿಳಿಲಿಲ್ಲ? ತಿಳಿದಿದ್ರು ಗಂಡಸಿನ ಬಾಯಿಂದ ಕೇಳುವುದು ರಸಿಕ ಹೆಣ್ಣಿನ ಚಾಣಾಕ್ಷತನ, ಇನ್ನು ಬಾಯಿ ಬಿಟ್ಟು ಹೇಳುವುದು ಗಂಡಸಿನ ದೊಡ್ಡತನ. ಅದುವೇ ಪ್ರೇಮ ಮಿಲನ, ಸ್ವರ್ಗ ಕಾಣುವ ಸಾಧನ. ಶರಾವತಿ, ನೀವು ಅನ್ನೋದಾದ್ರೆ ಇದುವರೆಗೂ ನಾನು ಗಳಿಸಿದ ಸಂಪತ್ತನ್ನೆಲ್ಲ ನಿನ್ನೆರಡೂ ಮಕ್ಕಳ ಭವಿಷ್ಯಕ್ಕಾಗಿ, ನಿನ್ನ ಸಂತಸಕ್ಕಾಗಿ, ನಮ್ಮಿಬ್ಬರ ಮಿಲನದ ಭದ್ರ ಬಾಂಧವ್ಯಕ್ಕಾಗಿ. ಹ್ಞೂ ಹೇಳು, ಏನನ್ನವೇ?
ಅದು ಅದು
ನೋ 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 ಕಣ್ಣಿನಲ್ಲಿ ಕಾತುರ, ಮುಖದಲ್ಲಿ ನಾಚಿಕೆ, ತುಟಿಯಲ್ಲಿ ಅದುರುವಿಕೆ. ಹೂ ಅಂತ ಹೇಳು ಶರಾವತಿ. ಮನದಲ್ಲಿ ಆಸೆ ಇಟ್ಕೊಂಡು ಆತ್ಮವಂಚನೆ ಮಾಡ್ಕೊಳ್ಬಾರ್ದು. ಬಾ ಸುಂದರಿ.
ತುಂಬಾ ಆತುರ ಅಂತ ಕಾಣುತ್ತೆ ನಿಮ್ಗೆ. ಸ್ವಲ್ಪ ತಾಳಿ, ನನಗೆ ತುಂಬಾ ಬಾಯಾರಿಕೆ ಆಗಿದೆ, ನೀರ್ ಕುಡಿದು ಬರ್ತೀನಿ.
ಆ ಶರಾವತಿ, ನನಗೂ ಬಾಯಾರಿಕೆ ಆಗಿದೆ, ನಾನು ನೀರು ಕುಡಿಬೇಕು. ನೀರು ತಂದು ಕೊಡ್ತೀಯಾ ಶರಾವತಿ?
ನನ್ನ ಹೆಸರೇ ಶರಾವತಿ ಅಂದಾಗ ನೀರ್ ಕೊಡದೆ ಇರೋದಕ್ಕಾಗುತ್ತಾ?
ಹ
ತಂದೆ ತಾಳಿ,
ನಿಲ್ಲ ಶರಾವತಿ, ಅದು ನೀನು ಕಚ್ಚಿ ಬಿಟ್ಟ ಪಾತ್ರೆಯಲ್ಲಿ ನೀರು ತರಬೇಕು. ತಂದು ಕೊಡ್ತೀಯಾ ಶರಾವತಿ? ನನ್ನ ವೈರಿಯ ಮನೆಯಲ್ಲಿ ನನಗೆ ಉಪಚಾರ. ಭೂಪತಿ, ಎಂದಿನಿಂದ ನಿನ್ನ ಹೆಂಡತಿಗೆ ನಾನು ಪ್ರೇಮಿ, ನಿನ್ನ ಪಾಲಿಗೆ ಮಾತ್ರ ಸುನಾಮಿ. ನಿನ್ನ ಮನೆತನದ ಮರ್ಯಾದೆಯನ್ನು ಮಣ್ಣು ಪಾಲು ಮಾಡಲು ಪಣತೊಟ್ಟ ರಾಕ್ಷಸನ.
ನಿಮ್ ಕೈ ತುಂಬಾ ಕೊಳೆಯಾಗಿದೆ, ಮೊದಲು ಕೈ ತೊಳ್ಕೊಳ್ಳಿ. ಸಂತೋಷವಾಗಿ ಊಟ ಮಾಡಿ.
ಶರಾವತಿ, ಮೃಷ್ಟಾನ್ನ ಭೋಜನವೂ ಸಿದ್ಧವಾಗಿದೆ. ರಾಜೋಪಚಾರ. ನಾನೇ ಭಾಗ್ಯಶಾಲಿ. ಶರಾವತಿ, ಏನಿದು?
ನನ್ನ ಗಂಡ ಮೆಟ್ಟಿ ಬಿಟ್ಟ ಚಪ್ಪಲಿ.
ಶರಾವತಿ!
ಏ ಉಂಡಾಡಿ ಹುಡುಗ, ನಿನ್ನಂಥವನು ನನ್ನನ್ನಲ್ಲ, ನನ್ನ ಗಂಡನ ಚಪ್ಪಲಿ ಮುಟ್ಟಬೇಕಾದ್ರೂ ಕೈ ತೊಳೆದೇ ಮುಟ್ಟಬೇಕು. ಅದಕ್ಕೆ ಮೊದಲು ನನ್ನ ಕೈಯಾರೆ ನಿನ್ನ ಕೈಗೆ ನೀರು ಹಾಕಿದ್ದು.
ಶರಾವತಿ, ನಿನಗಿನ್ನೂ ಈ ಉರುಗನ ಕುತಂತ್ರ ತಿಳಿದಿಲ್ಲ. ಮುಂದೆ ನಿನ್ನ ಕಣ್ಣಲ್ಲಿ ರಕ್ತ ಹರಿಸ್ತಾನೆ, ಅಗ್ನಿಕುಂಡದಲ್ಲಿ ನಿಲ್ಲಿಸ್ತಾನೆ ಅನ್ನೋದನ್ನು ಮಾತ್ರ ಮರಿಬೇಡ. ಓ ಶರಾವತಿ!
ಅಪ್ಪಟ ದೇಶಭಕ್ತರ ಹೆಂಡತಿ ಶರಾವತಿ. ಶರಾವತಿ ಭೂಪತಿ ಎರಡು ಹೆಸರು ಒಂದೇ ಉಸಿರು. ನನ್ನ ಗಂಡ ಹೇಳುತ್ತಾನೆ ಹೇಳುತ್ತೇನೆ, ಮಾಡುತ್ತಾನೆ ಮಾಡುತ್ತೇನೆ. ಕತ್ತಲಲ್ಲಿರೋರಿಗೆ ಬೆಳಕು ನೀಡುವ ಶರಾವತಿ ನದಿಯೂ ಹೌದು, ಉರುಗನ ಕಣ್ಣು ಕೀಳುವ ರಣ ಹತ್ತು ಹೌದು. ಏ ಉರುಗ, ಈ ಪ್ರಕರಣ ಪ್ರಕಟವಾಗದೆ ಇರಬೇಕಾದ್ರೆ ನಾನು ಮೂರು ಎಣಿಸದೊಳಗಾಗಿ ಈ ಚಪ್ಪಲಿ ಜೋಡನ್ನ ನಿನ್ನ ತಲೆಯ ಮೇಲೆ ಇಟ್ಟುಕೊಳ್ಳಬೇಕು.
Shut up your mouth, ಕುತ್ತೆ ಅವಳ. ಎಲ್ಲ ನಾಯಿ ಜಾತಿ ಹೆಣ್ಣೆ, ನಾಲ್ಕು ಗೋಡೆಗಳ ಮಧ್ಯ ಅದು ಒಂದು ಗಂಡಸಿಗೆ ಸವಾಲ್ ಹಾಕ್ತೀಯ.
ಗಂಡು ಮೆಟ್ಟಿದ ನಾಡಿನಲ್ಲಿ ಹುಟ್ಟಿದ ಗಂಡದೆಯ ಹೆಣ್ಣು ಕಣೋ ನಾನು. ನಿನಗಲ್ಲ, ನಿಮ್ಮಪ್ಪ ಬಂದ್ರು ಸವಾಲು ಹಾಕ್ತೀನಿ.
ಮುಂದೆ ಇದರ ಪರಿಣಾಮ ಗಂಭೀರವಾಗತ್ತೆ.
ನಾನು ನೀಡಿದ ಅವಧಿ ಮುಗಿದರೆ ನಿನ್ನ ಹೆಣ ನೆಲಕ್ಕುರುಳುತ್ತೆ.
ಓ, ಇದು ಅತಿ ಆಯ್ತು.
ಒಂದು, ಎರಡು, ಮೂರು.
ಶರಾವತಿ, ಶರಾವತಿ,
ಬಹುಶಃ ನೀನಿವತ್ತು ಸ್ನಾನ ಮಾಡದಂತೆ ಕಾಣುವುದಿಲ್ಲ. ನಿನ್ನಂಥವನ ತಲೆಯ ಮೇಲೆ ನನ್ನ ಗಂಡನ ಚಪ್ಪಲಿ ಇಟ್ಟರೆ ಅದು ಅಪವಿತ್ರವಾಗುತ್ತೆ. ಅಲ್ಲದೆ ಸಣ್ಣ ತಪ್ಪಿಗೆ ದೊಡ್ಡ ಶಿಕ್ಷೆ ನೀಡುವುದು ಅಹಂಕಾರದ ಪರಮಾವಧಿಯಾಗುತ್ತೆ. ದಯೆ, ಮಾನವೀಯತೆ, ಧೀಮಂತಿಕೆಯ ತವರು ಈ ಮನೆ. ಅಂದಾಗ ನಿನ್ನನ್ನು ಬಿಡ್ತಾ ಇದ್ದೇನೆ. ಮಾನ ಪ್ರಾಣ ನಿನಗೆ ಭಿಕ್ಷೆ ಕೊಟ್ಟಿದ್ದೇನೆ.
ಹೋಗೋ.
ಹೊರಗ ಹೊರಗಪ್ಪ, ಒಂಡಾಟಿ ಹೊರಗಪ್ಪ. ನಿನಗೆ ಹೆದರ್ದ ಅಂತ ನೀನು ಭಾವಿಸ್ಕೊಂಡಿದೀಯ. ಶರಾವತಿ, ನಿಂತಲ್ಲ ನಿನ್ನ ದೇಶರಿಗೆ ಮಂಗಳ ಹಾಡ್ತಾ ಇದ್ದೆ, ಬಟ್ ಬಿಟ್ಟೆ. ಯಾಕ್ ಬಿಟ್ಟೆ ಗೊತ್ತಾ ಅಮ್ಮಣ್ಣಿ? ಮುಂದೆ ನಿನ್ನ ಜೀವನ ನರಕ ಸದೃಶ್ಯವಾಗಬೇಕು, ನೀನು ನಿನ್ನ ಗಂಡ ನಡೆಯುವಂತ ಹೆಣ ಆಗಬೇಕು. ಆ ಕಾರಣಕ್ಕಾಗಿ ಬಿಟ್ಟಿದ್ದೇನೆ. ಸಮಯ ಸಿಕ್ಕಾಗ ಮತ್ತೆ ಮತ್ತೆ ಬರ್ತೇನೆ.
ಏ, ಮಾತಾಡಿತನ ಮಾಡಿ ತೋರಿಸೋ ನನ್ನ ಎಡಗಾಲಿನ ಚಪ್ಪಲಿ.
ಶರಾವತಿ ಭೂಪತಿ, ಎರಡು ಹೆಸರು ಒಂದೇ ಉಸಿರು. ಆ ಉಸಿರು ನಿಲ್ಲ ಹಾಗೆ ಮಾಡದ ಹೋದ್ರೆ ನನ್ನ ಹೆಸರು ಒಂದಾಟಿ ಹೊರಗಪ್ಪನೇ ಅಲ್ಲ.
ಹೋಗ.